ನೋಡ್ತಾ ಇರ್ಬೋದು ಸ್ನೇಹಿತರೆ, ಚುಂಚನಕಟ್ಟೆ ಭಾರಿ ದನಗಳ ಜಾತ್ರೆ ಏರ್ಪಟ್ಟಿದೆ. ರೈತರು ತಗೊಳ್ಳೋರು ಮಾರೋರು ಎಲ್ಲರೂ ಕೂಡ ಬಂದು ಜಾತ್ರೆಯನ್ನು ಯಶಸ್ವಿ ಮಾಡಬೇಕು. ವ್ಯಾಪಾರ ಇಲ್ಲ ಅಂತೇಳಿ ತುಂಬಾ ಜನ ಪರದಾಡ್ತಿದ್ದಾರೆ. ದಯವಿಟ್ಟು ಇದೊಂದು ಅವಕಾಶ ರೈತರಿಗೆ, ರೈತರ ಮನೆಯಿಂದ ರೈತರ ಮನೆಗೆ ದನ ತಗೊಳ್ಳೋದಕ್ಕೆ. ದಯವಿಟ್ಟು ಎಲ್ಲರೂ ಬಂದು ಜಾತ್ರೆನ ತುಂಬ ಜಾತ್ರೆನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Hallikar Lokesh Farmer YouTube channel ಕಡೆಯಿಂದ ದಯವಿಟ್ಟು ಮಿಸ್ ಮಾಡಿದ್ರೆ ಎಲ್ಲರೂ ಬನ್ನಿ, ಖುಷಿ ಆಗುತ್ತೆ.
ಅದು ಇನ್ನೇನು, ಅದು ಅಷ್ಟೇ ಬಾ. ಎಲ್ಲ ದೊಡ್ಡ ಗಾಡಿಯವರು ಡ್ರೈವರ್ ಅಂತಲ್ವಾ.
ನೋಡ್ತಾ ಇರ್ಬೋದು ಚುಂಚನಕಟ್ಟೆಯಲ್ಲಿ ಯಾವ ಮಟ್ಟಕ್ಕೆ ವ್ಯಾಪಾರ ನಡೀತದೆ ಅಂತ. ಟವಲ್ ಒಳಗೆ ವ್ಯಾಪಾರನೂ ದನ ವ್ಯಾಪಾರ.
ಎಲ್ಲ ಒಂದೇ ಕಣಕ್ಕೆ ಇದಕ್ಕೆ ಟಿಟಿಗೆ ಎಲ್ಲರಿಗೂ.
ಅದು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಹಂಗೆ ಹೋಗಿ ನೋಡ್ಕೊಂಡು ಹೋಯ್ತಾರೆ ಅಣ್ಣ. ಹೇಳಿದೀನಿ, ಮಾತಾಡಿದೀನಿ.
ಸ್ವಾಮಿ ಅದೇನು ಬಗೆಹರಿಸ್ರಿ ಸ್ವಾಮಿ, ಬೇಗ ಬೇಗ ಪಟ ಪಟ ಅಂತ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಚುಂಚನಕಟ್ಟೆ ಜಾತ್ರೆಗೆ ಬಂದಿದ್ದೀವಿ. ವ್ಯಾಪಾರ ಹೆಂಗಿದೆ ಏನು ಎತ್ತ ಪ್ರತಿಯೊಂದು ವಿಚಾರನೂ ಯಾರನ್ನಾರ ಒಬ್ಬರನ್ನಾರ ಇಂಟರ್ವ್ಯೂ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಆಗಿದ್ದೀವಿ. ಬನ್ನಿ ಹಂಗೇನೇ ಕೇಳೋಣ ಯಾರವು ಏನು ಎತ್ತ ಅಂತ ನನ್ನ ಜೊತೆ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಪುನೀತ್ ಅಂತಣ್ಣ.
ಪುನೀತ್ ಅಂತ. ಯಾವ ಊರವ್ರು ತಾವು?
ಅಣ್ಣ ಮೈಸೂರು ಹತ್ರ ಜಟ್ಟಿ ಉಂಡಿ.
ಓ, ಅಂದರೆ ಎಲ್ಲ ನೀರಿನ ಜಾಗ. ವರ್ಷ 365 ದಿನನೂ ಒಳ್ಳೆ ಹುಲ್ಲು ನೀರು ಇರ್ತದೆ.
ಇರುತ್ತಣ್ಣ, ಇರುತ್ತೆ ಇರ್ತಣ್ಣ.
ಓಕೆ, ಯಾವ ಹೋಬ್ಳಿಗೆ ಬರುತ್ತೆ ನಿಮ್ಮದು?
ಮೈಸೂರು ಇಲವಾಲ ಹೋಬಳಿ, ಮೈಸೂರು ತಾಲೂಕು,
ಇಲವಾಲ ಹೋಬಳಿ, ಮೈಸೂರು ತಾಲೂಕು. ಓಕೆ, ಎಷ್ಟು ವರ್ಷದಿಂದ ದನಕರ ಕಟ್ಕೊಂಬಂದಿರೋದು ನೀವು?
ಮೈಸೂರು ಜಿಲ್ಲೆ. ಅವಾಗಿನ ನಮ್ಮ ತಾತ ನಮ್ಮ ತಂದೆ ಕಟ್ತೀರಿ, ಈಗ ನಾವು ಕಟ್ತಾವಿ.
ಈಗ ನೀವು ಕಟ್ತಾ ಇದ್ದೀರಾ ಅಲ್ಲ. ಈ ವಯಸ್ಸು ಹುಡುಗರಿಗೆ ಸುಮ್ಮನೆ ಕಾರು ಬೈಕ್ ತಗೊಂಡು ಒಂದು ಅರ್ಧ ಎಕರೆ ಮಾರಿ ಸೋಕಿ ಮಾಡತಾನೆ.
ಆ ಕ್ರೇಜ್ ಇಲ್ಲ ನಮ್ಗೆ. ಹಳ್ಳಿಕಾರ್ ಅಂದ್ರೆ ಬಹಳ ಕ್ರೇಜು.
ಹಳ್ಳಿಕಾರ ಅಂದರೆ ಕ್ರೇಜು, ಅದಕ್ಕೋಸ್ಕರ.
ಹಾ,
ನೀವು ಕಟ್ತಿದ್ದಂಥ ದನಗಳಿಗೂ ಇವಾಗೂ ವ್ಯತ್ಯಾಸ ಏನಿದೆ?
ಸೇಮ್ ಇದೆ ಅಣ್ಣ. ಅಂದ್ರೆ ಈಗ ಹೊಸಿ ಬೆಲೆ ಜಾಸ್ತಿ ಆಗೈತೆ ಅಷ್ಟೇನೆ.
ಹಾಂ, ಯಾಕೆ ಜಾಸ್ತಿ ಆಯಿತು?
ಏ ಹಳ್ಳಿಕಾರ್ ಎಲ್ಲೂ ಸಿಗ್ತಿಲ್ಲ, ಮತ್ತೆ ಹಸು ಯಾರು ಮಡಗ್ತಾ ಜಾಸ್ತಿ ಹಳ್ಳಿಕಾರ್ ಅದಕ್ಕೇನೆ.
ಹೌದಾ? ಹಾಗಾದರೆ ಈ ನಿಮ್ಮ ಚುಂಚನಕಟ್ಟೆ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ಈಗ?
ಈಗ 1ನೇ ತಾರೀಕಿನ ಬಂದವೆ.
1ನೇ ತಾರೀಕಿಂದ ಬಂದವೆ ಅಂದರೆ ಇವತ್ತಿಗೊಂದು 3 ದಿನ ಆಗುತ್ತೆ.
1ನೇ ತಾರೀಕು 3 ದಿನ ಆಗೈತೆ, ಇನ್ನು 3 ದಿನ ಇರ್ತೀವಿ.
ಇನ್ನೂ ಒಂದು 3 ದಿನ ಇರ್ತೀರಾ? ಹೆಂಗಿದೆ ಇಲ್ಲಿ ಎಲ್ಲ ಚೆನ್ನಾಗಿದೆ, ಎಲ್ಲ ಫೆಸಿಲಿಟಿ ಎಲ್ಲ ಸಿಕ್ಕದಾ ನಿಮಗೆ?
ಚೆನ್ನಾಗೈತೆ ಎಲ್ಲ ಚೆನ್ನಾಗೈತೆ. ಫೆಸಿಲಿಟಿ ಎಲ್ಲ ಚೆನ್ನಾಗೈತೆ, ಎಲ್ಲ ಕೊಟ್ಟಿದ್ದಾರೆ.
ಎಲ್ಲ ಕೊಟ್ಟಿದ್ದಾರೆ, ನೀರಿಗಾಗಲಿ ಲೈಟಿಂಗ್ ಆಗಲಿ ಯಾವುದೂ ತೊಂದರೆ ಇಲ್ಲ.
ನೀರು ಯಾವ್ದಕ್ಕೆ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗೈತೆ.
ಓಕೆ, ಈ ರೈತರ ಮನೆ ದನಗಳು ಹೆಂಗೆ ಬಂದಿದೆ?
ಎಲ್ಲ ಚೆನ್ನಾಗಿ ಮಾಡ್ಕೊ ಬಂದಿದ್ದಾರೆ ಅಣ್ಣ, ಎಲ್ಲ ಚೆನ್ನಾಗಿ ಮಾಡ್ಕೊಂಡ್
ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ತಗೊಳ್ಳೋಂಥ ಗಿರಾಕಿಗಳು ಯಾವ ಥರ ಇದ್ದಾರೆ?
ಎಲ್ಲ ಅವರು ಬರ್ತಾರೆ, ಕೇಳ್ತಾರೆ, ಅವ್ರ ಗೀಟ್ರು ತಗೋತಾರೆ, ನಾವು ಗೀಟ್ರು ಕೊಡ್ತೀವಿ, ಇಲ್ಲಾಂದ್ರೆ ಸುಮ್ಮನೆ ಆಯ್ತಾರೆ ಅಣ್ಣ.
ಹಾಂ ಹಾಂ, ಬೆಲೆ ಹೆಂಗೆ, ಕಡಿಮೆನಾ ಜಾಸ್ತಿನಾ?
ಜಾಸ್ತಿನೂ ಐತೆ, ಕಡಿಮೆನೂ ಐತೆ, ಎಲ್ಲ ಥರಕ್ಕೂ ಐತೆ, ಎಲ್ಲ ಥರಕ್ಕೂ ಐತೆ.
ಎಲ್ಲ ಥರನೂ ಐತೆ. ಓಕೆ, ಇವಕ್ಕೆಲ್ಲ ಏನು ತಿಂಡಿ ಕೊಟ್ಟು ಸಾಕಿರೋದು ನೀವು?
ತಿಂಡಿ ಏನೋ ಚಕ್ಕೆ ಬೂಸ, ರವೆ ಬೂಸ ಕೊಟ್ಟು ಸಾಕ್ತೀವಿ ಅಣ್ಣ.
ಹಾಂ, ಅಷ್ಟೇ ನಾನು.
ಬೇರೆ ಥರ ಏನು ಜಾತ್ರೆ ಬಂದ್ರೆ ಹಾಲು ಮೊಟ್ಟೆ ಈ ಥರ ಹಾಕ್ತೀವಿ ಅಷ್ಟೇ, ಇನ್ನೇನು ಇದು ಮಾಡಲ್ಲ ಅಣ್ಣ, ಏನು ಇಲ್ಲ ಅಣ್ಣ.
ಹಾಂ, ಇನ್ನೇನು ಯೂಸ್ ಮಾಡಲ್ಲ. ಓಕೆ, ಈಗ ಈ ದನಗಳನ್ನ 120 ನೀವು ಕೂಟ ಮಾಡಿರೋದಾ ಅಥವಾ ಬೇರೆಯವ್ರ ಕಡೆಯಿಂದ ತಂದಿರೋದಾ, ಯಾವ ಥರ ನೀವು?
ಅಣ್ಣ 120 ಸಿಕ್ಕರೆ 120ನೂ ತಗೊಂಡು ಕೂಟ ಮಾಡ್ಕೊತೀವಿ, ಜೊತೆ ಸಿಕ್ಕರೆ ಜೊತೆನೂ ತಗೋತೀವಿ.
ಹಾಂ, ಆ ಥರ ಇದು ಮಾಡ್ತೀರಾ. ಓಕೆ, ಈಗ ಇವು ಜೊತೆ ತಂದದ್ದ ನೀವು ಒಂಟಿ ಕೂಟ ಮಾಡ್ದಾ?
ಅಣ್ಣ ನನ್ನ ಜೊತೆ ತಂದಿದ್ದು,
ನೀವು ಜೊತೆ ತಂದಿದ್ರಿ. ಯಾವಾಗ ತಂದಿದ್ದು ನೀವು?
ತಂದು ಒಂದು 10 ತಿಂಗಳಾಗೈತೆ, ಒಂದು ತಿಂಗಳು ಅಣ್ಣ.
ಒಂದು ತಿಂಗಳು. ಅವತ್ತು ನಿಮ್ಗೆ ಏನು ಬೆಲೆ ಬಿದ್ದಿದ್ದು?
ಇವು ನನಗಾಗ 2.35 ಆಗಿತ್ತು, 2.35 ಆಗಿತ್ತು ಅಣ್ಣ.
ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಸುಳ್ಳೇನಿಲ್ಲ ಅಣ್ಣ, ನಿಜ ಸುಳ್ಳೇ ಕೇಳ್ತೀರಣ್ಣ.
ಇದ್ರ ಹಳೆ ವಿಡಿಯೋ ನನ್ನ ಫ್ರೆಂಡೇ ಮಾಡಿದ್ದಾರೆ, ನಾನು ತೋರಿಸ್ತೀನಿ. ಕಮ್ಮಿಗಾಗಿದೆ, ಕಮ್ಮಿಗಾಗಿದೆ,
2.35 ನಾನು ತಂದಿಣ್ಣ, ಕಮ್ಮಿ ಏನಾಗಿಲ್ಲ, ಜಾಸ್ತಿ ಅದಕ್ಕೆ ತಂದಿಲ್ಲ ಅಣ್ಣ.
ಗ್ಯಾರಂಟಿನಾ?
ಗ್ಯಾರಂಟಿ ನೆಂಬೋದು
ನಂಬೋದಾ ನಾವು? ಓಕೆ, ಇವಾಗ ಚುಂಚನಕಟ್ಟೆ ನೀವು ಕೊಟ್ಟಿದ್ದೀರಾ ಇನ್ನೂ ಇಲ್ವಾ?
ಕೊಟ್ಟಿದ್ದೀವಿ ಅಣ್ಣ ನಂಗೆ ಇವು ಅಣ್ಣ.
ಯಾರು ಕೊಟ್ರಿ? ಓಕೆ ಅಣ್ಣ, ಈಗ ನೀವು ಇವು ಇಟ್ಕೊಂಡಿದ್ದೀರಾ ಅಂದರೆ ಇದು ನೀವು ಕೂಟ ಮಾಡ್ತೀರಾ ಅಥವಾ ಬೇರೆ ಕಿತ್ತಾಕಿ ಅಥವಾ ಇದೇ ಕೂಟ ನಿಮಗೆ ಹಿಂಗೆ ಮೇಯ್ಸದೆ?
ಇಲ್ಲ ಅಣ್ಣ, ಹಿಂಗೆ ಮೇಯ್ಸದೆ ಅಣ್ಣ, ನಾವು ಹಿಂಗೆ ಮೇಯ್ಸದೆ.
ಅಣ್ಣ, ನೀವು ಎಷ್ಟು ವರ್ಷದಿಂದ ದನ ಕರ ಕಟ್ಕೊಂಬಂದಿರೋದು?
ಇವರೆಲ್ಲ ಕಟ್ಟಿದ್ರು ಅಣ್ಣ. ಈಗ ನನ್ನ ಇದರಲ್ಲಿ ಒಂದು 10ರಿಂದ 12 ವರ್ಷ ಆಗಿರ್ಬೋದು ಅಣ್ಣ.
10ರಿಂದ 12 ವರ್ಷದಿಂದ ನೀವು ಕಟ್ತಾ ಇದ್ದೀರಾ. ಓಕೆ, ಇವಾಗ ನೀವು 10ರಿಂದ 12 ವರ್ಷದಿಂದ ದನ ಕಟ್ತಾ ಇದ್ದೀರಲ್ಲ, ಮೊದಲು ನಿಮ್ಮ ತಂದೆಯವ್ರು ಕಟ್ತಿದ್ದಂಥ ದನದ ಕ್ರೈಸ್ಗೂ ಇವಾಗೂ ಏನು ಡಿಫ್ರೆನ್ಸ್ ಇದೆ?
ಸರ್, ಇಷ್ಟು ಸರ್ವೀಸಲ್ಲಿ ಇದೇ ಹೈಯೆಸ್ಟ್ ಬಜೆಟ್ಗೆ ನಾನು ದನ ತಗೊಂಡಿರೋದು. ಹೈಯೆಸ್ಟ್ ಬಜೆಟ್ಗೆ ದನ ಮಾರಿದ್ದೀನಿ, ಕಡಿಮೆ ಬಜೆಟ್ಗೆ ತಂದು ಈ ಸಲನೇ ಬಂಡವಾಳ ಜಾಸ್ತಿ ಆಗಿ ತಗೊಂಡಿರೋದು.
ಹಾಂ, ಜಾಸ್ತಿ ಆಗಿ ತಗೊಂಡಿರೋದು.
ಪದಾರ್ಥ ಚೆನ್ನಾಗಿದೆ, ಸುತ್ತಿ ಸುತ್ತಿ ಸಾಕಾಯಿತು, ಎಲ್ಲ ಕಡೆ ನೋಡ್ಕೊಂಬಂದು ತಗೊಂಡಿರೋದಣ್ಣ.
ಓಕೆ, ಹಾಂ, ಆ ಥರ.
ಹೌದು
ಓಕೆ, ಇವಾಗ ಎಲ್ಲ ಜಾತ್ರೆನೂ ನೀವು ನೋಡ್ತಾ ಇರ್ತೀರಾ ಆಲ್ಮೋಸ್ಟ್ ಅಲ್ಲೂ. ಹೇಗೆ ಅನಿಸುತ್ತೆ ಈ ವ್ಯಾಪಾರ ಈ ವರ್ಷ? ಡಲ್ ಇದೆಯಾ ಚುಂಚನಕಟ್ಟೆ, ಸ್ಟ್ರಾಂಗ್ ಇದೆಯಾ?
ಸರ್, ವ್ಯಾಪಾರ ಹೇಳೋದೇನೋ ಹೇಳ್ತಾರೆ, ಬಟ್ ಗಿರಾಕಿ ಅವ್ರಿಗೆ ತಕ್ಕಂತಾನೆ ತಗೋಬೇಕಲ್ಲ, ಪದಾರ್ಥ ಇದ್ದಂಗೆ ತಗೋತಾರೆ.
ಆ ಥರ. ಅಂದರೆ ನಿಮ್ಮ ಪ್ರಕಾರ ಚುಂಚನಕಟ್ಟೆ ಜಾತ್ರೆ ಡಲ್ ಅಂತನಾ ಗಿರಾಕಿ?
ಒಂದು 50% ಇರ್ಬೋದು ಸರ್ ಆವ್ರೇಜ್.
ಅವರೇಜು ಅಂದರೆ ಲೆಕ್ಕಾಚಾರವಾಗಿ ಹೊಸಿ ಇದು ಗಿರಾಕಿ ಕಡಿಮೆನೆ.
ಕಡಿಮೆ.
ಈಗ ಈ ಥರ ಕಡಿಮೆ ಆಗೋದಕ್ಕೆ ಕಾರಣ ಏನಿರ್ಬೋದು?
ಕಡಿಮೆ ಕಾರಣ ಏನಂದರೆ ಸಾಕಾರು ಕಡಿಮೆ ಆದರು, ಒಂದು ರೇಟು ಜಾಸ್ತಿ ಆಯಿತು, ಬಂಡವಾಳ ಹಾಕಿ ಎಲ್ಲ ನೋಡ್ಕೋಬೇಕು, ಮತ್ತು ಮೇಂಟೆನೆನ್ಸ್ ಎಲ್ಲ ಕಾಸ್ಟ್ಲಿ ಆಗುತ್ತೆ. ಹಂಗಾಗಿ ಸ್ವಲ್ಪ ದಿನ ದಿನ ಕುಸಿತಾ ಇದೆ
ಆ ಥರ. ಓಕೆ ಮಂಜಣ್ಣವರೇ, ನೀವು ಆ್ಯಕ್ಚುಲಿ ರೈತರ ಅಥವಾ ಬೇರೆ ಏನಾರ ಬಿಸ್ನೆಸ್ಸಾ ನಿಮ್ದು ಏನಿದೆ?
ಸರ್.
ಏನು ಹೇಳಿ?
ನಾನು 17 ವರ್ಷ ಡ್ಯೂಟಿ ಮಾಡಿದೆ sir, ITI college lecturer, taluk 1 principal.
ITI college lecturer. Okay
ಹೌದಾ? ಆಮೇಲೆ ನನ್ನ ಮಿಸ್ಸಸ್ ಬಂದ್ಬಿಟ್ಟು KEB employee, ಮನೇಲಿ ಯಾರೂ ನೋಡೋರಿಲ್ಲ.
okay
ಹಂಗಾಗಿ ಒಂದು ಸೇವೆ ಮಾಡಲೇಬೇಕು ಆ ಬಿಡುವಿನ ಸಮಯದಲ್ಲಿ ಅಂತ ಈ ಫೀಲ್ಡಿಗೆ ಇಳ್ದಿರೋದು.
ಓಕೆ, ಇವಾಗ ಇವೆಲ್ಲ ತೊಗೊಂಡೋಗಿ ಕಟ್ಟಿದ್ರೆ ನಿಮ್ಗೆ ಅಲ್ಲಿ ನೋಡ್ಕೊಳ್ಳೋರು ಯಾರು?
ಈಗ ಘಾಟಿ ಜಾತ್ರೆಗಿಂತ ಮುಂಚೆ 3 ಜೊತೆ ದನ ಇತ್ತು.
ಓಕೆ,
3 ಜೊತೆನೂ ಕ್ಲಿಯರ್ ಮಾಡಿ ಈಗ ಒಂದ್ ಜೊತೆ ಚೆನ್ನಾಗವೆ ತಗೋಬೇಕು ಅಂತ ತಗೊಂಡೋಣ.
ತೊಗೊಂಡಿದ್ರ. ನೀವು ಯಾವ ಜಾತ್ರೆ ಮಾಡ್ತೀರಾ?
ಜಾತ್ರೆ ಏನಿಲ್ಲ ಅಣ್ಣ, ನಾವು ಮನೆ ಹತ್ರ ಒಂದ್ ಜೊತೆ ದನ ಬೆಳಗ್ಗೆ ಎದ್ದು ಮುಖ ನೋಡ್ಬೇಕು,
ಒಟ್ಟಿನಲ್ಲಿ ಮನೆ ಹತ್ರ ಒಂದು ಜೊತೆ. ಓಕೆ, ಆಗ ಒಂದು ವೇಳೆ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ ನೀವು ಈ ದನನ?
ಕೊಡ್ತೀರಣ್ಣ.
ಕೊಡ್ತೀರಾ? ನಿಮ್ಮ ಮೊಬೈಲ್ ನಂಬರು?
ಬೆಳೀತಾ ಇರ್ಬೇಕಣ್ಣ, ಮುಂದಿನ ಮನೆಗೆ ಹೋಗ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು.
ಮುಂದಿನ ಮನೆಗೆ ಹೋಗ್ತಾ ಇರಬೇಕು. Mobile number 9964669240.
9964 66 92 40.
ನೋಡಿ ಸ್ನೇಹಿತರೆ, ಇದು ಅವರು ಮಂಜಣ್ಣ ಅಂತ ಇವ್ರ ಹತ್ರ ತೊಗೊಂಡಿರೋದಂತೆ. ಎಷ್ಟಕ್ಕೆ ತೊಗೊಂಡಿದ್ದಾರೆ ಅಂತ ಸತ್ಯವಾದ ಬೆಲೆ ಕೇಳಿಸ್ತಾನ. ಅಣ್ಣ, ಎಷ್ಟಕ್ಕೆ ನೀವು ಕೊಟ್ರಿ? ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಹೇಳಿ, ಸುಳ್ಳು ಹೇಳ್ಬಾರ್ದು.
ಪ್ರಾಮಾಣಿಕವಾಗಿ ಕೊಟ್ಟಿರೋದಣ್ಣ.
ಎಷ್ಟು ಕೊಟ್ರಿ?
2,40,000 ಕಣ
2,40,000 ತಗೊಂಡಿದ್ದಾರೆ ನಮ್ಮ ತಂದೆಯವರು ಇದ್ರ ವ್ಯಾಪಾರ ಅದ.
2,40,000. ಇದು ಗ್ಯಾರಂಟಿ ಮಾತಾ?
ಗ್ಯಾರಂಟಿ.
ಗ್ಯಾರಂಟಿ ಮಾತ್ರಣ, ಸುಳ್ಳಿಲ್ಲ ಅಣ್ಣ.
ಸುಳ್ಳಿಲ್ಲ?
ಎಲ್ಲ ಇದ್ರು ಕಣ, ಎಲ್ಲಾರ ಮುಂದಲ್ಲಿದೆ.
ಇಲ್ಲೇ ಎಲ್ಲ ಇದು ಕೇಳಿ ಬೇಕಾರೆ.
ಹೌದಾ? ಓಕೆ ಅಣ್ಣ, ಈಗ 2,40,000 ಬಜೆಟನ್ನು ಹಾಕಿ ನೀವು ದನನ ತೊಗೊಂಡಿದ್ದೀರಾ, ಹೇಗೆ ಅನ್ನಿಸ್ತಿದೆ ನಿಮಗೆ? ಮಾರ್ತೀರಾ ಆ ಬೆಲೆಗೆ?
ಮಾರೋದಕ್ಕೆ ಈಗ ನಾಳೆ ಬಂದ್ರೆ ಮಾರೋದಕ್ಕಾಗಲ್ಲ, ಒಂದ್ ವರ್ಷ ಚೆನ್ನಾಗಿ ಸಾಕಿ ಅಲ್ಲಿನ ಪಾರ್ಟಿ ಬಂದಾಗ ಮಾರ್ಬೇಕಣ್ಣ.
ಆ ಥರ ಅಂದರೆ
ಹೌದು, ಮಾರೋ ಮಾರೋಣ ಗೊತ್ತಿಲ್ಲ, ಒಟ್ಟು ನಮ್ ನಿರೀಕ್ಷೆ ಐತಿ ಚೆನ್ನಾಗಿ ಮಾಡ್ತೀನಿ ಅಂತ.
ಹೇಳಕ್ಕಾಗಲ್ಲ, ನಮ್ಮ ಆಸೆ ತಗೊಂಡಿದ್ದೀವಿ,
ನಾವು ಸಾಕ ಇದ್ರ ಮೇಲೆ ಮಡಿಕ ಮಾರೋದಣ್ಣ.
ಒಟ್ಟಲ್ಲೇ ಮುಂದಿನ ದಿನಗಳಲ್ಲಿ ಮಾರ್ತೀರಿ ಅಂತ ಒಂದು ಆಸೆ.
ನಿರೀಕ್ಷೆ.
ಓಕೆ, ಆ ಥರ. ಓಕೆ ಅಣ್ಣ, ಹಂಗೆ ಮಂಜಣ್ಣ ಕಾಲು ಕಾಣಲಿ ದನಿಂದು.
ಯೂಟ್ಯೂಬರು.
ಮಾಡಿ ಮಾಡಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಚುಂಚನಕಟ್ಟೆ ಜಾತ್ರೆ ಒಳಗಡೆ ಇವು 2,40,000ಕ್ಕೆ ವ್ಯಾಪಾರ ಆಗಿರೋದು. ಒಟ್ನಲ್ಲಿ ಮನೆಯಿಂದ ಮನೆಗೆ ಹೋಗ್ತಾ ಇದ್ರೆ ನಿಮ್ಗೊಂದು ಖುಷಿ.
ಹೌದು, ತಡದ ನೀರಲ್ಲ ಇದು, ಹರಿಯೋ ನೀರು.
ಓಕೆ, ಈ ಜಾತ್ರೆ ಬಗ್ಗೆ ಹೇಳೋದಾದರೆ ಹೇಗೆ ಅನಿಸುತ್ತೆ ಇವತ್ತು?
ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿ ಕ್ರೌಡ್ ಜಾಸ್ತಿ ಇದೆ, ಜನಗಳು.
ಓಕೆ,
ವ್ಯಾಪಾರ ಸ್ವಲ್ಪ ಮಂಕೆ ಇದೆ, ಆದರೆ ಜನ ಜಾಸ್ತಿ ಇದೆ. ಮತ್ತೆ ಎಲ್ಲಾ ತರ ಅನುಕೂಲ ಮಾಡಿದ್ದಾರೆ, ಏನ್ ತೊಂದರೆ ಇಲ್ಲ, ಎಲ್ಲಾ ತರ ಡಲ್ ಇದೆ.
ಅನುಕೂಲ ಇದೆ. ಒಟ್ನಲ್ಲಿ ವ್ಯಾಪಾರ ಸ್ವಲ್ಪ ಡಲ್ಲು, ಯಾಕೆಂದರೆ ಘಾಟಿನೂ ಡಲ್ ಆಗಿದೆ, ಅಲ್ಲಿ ಸಪ್ಲಮ ಕೂಡ ಡಲ್ ಆಗಿದೆ, ಇಲ್ಲೂ ಕೂಡ
ಹೌದು, ಡಲ್ ಹೌದು. ಆಮೇಲೆ ಒಂದೇ ಸಲ ಎಲ್ಲ ಕಂಟಿನ್ಯೂಸ್ ಆಗಿ ಜಾತ್ರೆಗಳು ಬಂದ್ಬಿಟ್ಟು ಹಂಗಾಗಿ ಗಿರಾಕಿಗಳು ಅಲ್ಲಿ ತಗೊಳ್ಳೋಣ ಇಲ್ಲಿ ತಗೊಳ್ಳೋಣ, ಟ್ರಾನ್ಸ್ಪೋರ್ಟ್ಗೆ ಎಲ್ಲಾ ಕಡೆ ಸ್ವಲ್ಪ ಹಿಂಸೆ ಆಗುತ್ತಲ್ಲ.
ಆ ಥರ. ಹಾಂ,
ಈಗ ನೋಡಿ ದಾದಡಿಕೆ ಅಲ್ಲೇ ನೆಕ್ಸ್ಟ್ ಬುಕ್ಕ, ನೆಕ್ಸ್ಟ್ ಬಸವನಗುಡಿ, ಅಯ್ಯನಗುಡಿ ಎಲ್ಲ ಒಟ್ಟಿಗೆ ಸೇರ್ಕೊಳ್ಳೋದ್ರಿಂದ ಜನಗಳಿಗೆ ಕನ್ಫ್ಯೂಷನ್ ಜಾಸ್ತಿ ಆಗ್ತಾ ಇದೆ.
ಬೂಕ ಬರುತ್ತೆ. ಓಕೆ, ಆ ಥರ. ಓಕೆ, ಮುಂದಿನ ದಿನಗಳಲ್ಲಿ ಅವರ ಮನೆಯಿಂದ ದನನ ಯಾರೇ ಬೇಕಾದ್ರೆ ಕೇಳಿದ್ರು ಅವ್ರು ಕಾಲ್ ಮಾಡಿ ಅವ್ರು ಕೊಡ್ತಾರೆ. ಹಾಗೊಂದು ವೇಳೆ ಯಾರಿಗಾದ್ರೂ ಬೇಕು ಅನ್ನೋರು ಕಾಲ್ ಮಾಡ್ಬೋದು. ತುಂಬ ಒಂದು ಖುಷಿ ಆಗುತ್ತೆ, ಯಾಕೆಂದರೆ ಪ್ರತಿಯೊಂದು ಹಳ್ಳಿಲೂ ಬಂದಾಗ ನಾವು ರೈತರ ಮನೆಯಿಂದ ದನಗಳನ್ನ ನಾವು ಜಾತ್ರೆಯಲ್ಲೇ ನೋಡೋಕ್ಕಾಗೋದು, ಒಂದೇ ಜಾಗದಲ್ಲಿ. ಸಮುದ್ರಕ್ಕೆ ಬಂದಾಗಲೇ ದನಗಳ ಬಗ್ಗೆ ನಾವು ತಿಳ್ಕೊಳಕ್ಕಾಗೋದು. ಹಾಗೆ ತುಂಬ ಒಂದು ಖುಷಿ ಆಗ್ತಿದೆ ಇವತ್ತು ಯಾರೊಬ್ಬರು ಸ್ನೇಹಿತರು ತೊಗೊಂಡಿದ್ದಾರೆ, ಅವರು ಕೂಡ ಒಂದು ಮುಂದಿನ ಮನೆಗೆ ಹೋಗಲಿ ಬೆಳೀಲಿ ಅಂತೇಳಿ ಅವರು ಆಸೆ ಪಡ್ತಿದ್ದಾರೆ. ಓಕೆ, ತುಂಬ ಖುಷಿ ಆಗುತ್ತೆ. ಓಕೆ ಅಣ್ಣ, thank you.
Thank you ಅಣ್ಣ.
ನೋಡ್ರಿ ಸ್ನೇಹಿತರೆ, ಚುಂಚನಕಟ್ಟೆ ಜಾತ್ರೆ ಇದು. ಇಲ್ಲಿನ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಯಾವ ರೀತಿ ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿಸ್ಕೊಟ್ಟಿದ್ದಾರೆ ರೈತರಿಗೆ. ಎಲ್ಲಿವರೆಗೂ ಕಟ್ತಾರೋ ಅಲ್ಲಿವರೆಗೂ ಲೈಟಿಂಗ್ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದಾರೆ ನೋಡಿ. ತುಂಬ ಒಂದು ಖುಷಿ ಆಗ್ತಿದೆ ಆ ಲೈಟಿಂಗ್ಸ್ನ ನೋಡಿದಾಗ. ನೋಡಿ ಯಾವ ಮಟ್ಟಕ್ಕೆ ಲೈಟಿಂಗ್ಸ್ ಮಾಡಿಸ್ಕೊಟ್ಟಿದ್ದಾರೆ. ಇನ್ನೂ ಕೆಲವು ಜಾತ್ರೆಗಳಿಗಿದ್ದಾರೆ, ಲೈಟಿಂಗ್ ಹಾಕ್ಸ್ರು ಅಂದರೆ ಜೋಬಲ್ಲಿ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ. ಇನ್ನು ಅಂಥ ಅವಿವೇಕಿಗಳು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಚುಂಚನಕಟ್ಟೆ ಜಾತ್ರೆಗೆ ಬಂದಿದ್ದೀವಿ. ತುಂಬ ಒಂದು ಖುಷಿ ಆಗ್ತಿದೆ. ಬನ್ನಿ, ಹೇಗಿದೆ ಜಾತ್ರೆ, ಜಾತ್ರೆ ಕದರು ಹೇಗೆ ನಡೀತಿದೆ, ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ಜಾತ್ರೆಗೂ ಏನು ಡಿಫ್ರೆನ್ಸ್ ಇದೆ, ಇವತ್ತು ಮೊದಲಿದ್ದಕ್ಕೂ ಇವತ್ತಿಗೂ ಯಾಕೆ ಜನ ಡಿಫ್ರೆನ್ಸ್ ಕೇಳ್ತಾರೆ, ಯಾಕೆ ಇವತ್ತು ರೈತರು ಬೀದಿಗೆ ಬರ್ತಾವ್ರೆ ಪ್ರತಿಯೊಂದು ಜಾತ್ರೆಯಿಂದನೂ ಅಂತ ಹಂಗೆ ಕೇಳಿ ತಿಳ್ಕೊಳ್ಳೋಣ. ಇಲ್ಲ ಯಜಮಾನ್ರೇ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ಕಾರ. ನಮಸ್ತೆ. ಹಾಂ, ಚೆನ್ನಾಗಿದೆ.
ಓಕೆ, ನಿಮ್ಮ ಹೆಸರು ಮತ್ತು ಊರು ಅಡ್ರೆಸ್ಸು ನಮ್ಮ ವೀಕ್ಷಕರಿಗೆ ತಿಳಿಸ್ರಿ.
ಇದು ಮೈಸೂರು ಜಿಲ್ಲೆ, ಸಾಲಿಗ್ರಾಮ ತಾಲೂಕು, ಬಂಡಳ್ಳಿ ಗ್ರಾಮ.
ಓಕೆ ಓಕೆ ಓಕೆ, ಈಗ ಎಷ್ಟು ವರ್ಷದ ನಿಮ್ಮ ಈ ಜರ್ನಿ?
ನನ್ನ ಹೆಸರು ಶ್ರೀನಿವಾಸ್ ಅಂತ. ನಂದು ಒಂದು 30 ವರ್ಷದ ಜರ್ನಿ.
30 ವರ್ಷದ ಜರ್ನಿ. 30 ವರ್ಷದಲ್ಲಿ ಎಷ್ಟೋ ಸಾರಿ ಏಳು ಬೀಳುಗಳನ್ನು ನೋಡಿದ್ದೀರಾ.
ಹೌದು
ಈಗ ಆಲ್ರೆಡಿ ಈ ವರ್ಷದಲ್ಲಿ ಘಾಟಿ ಜಾತ್ರೆ ನಡೆದಿದೆ, ಸಪ್ಲಮ್ಮ ನಡೆದಿದೆ, ಚುಂಚನಕಟ್ಟೆ ನಡೆದಿದೆ.
ಹೌದು
ಮೂರು ಜಾತ್ರೆನೂ ಕೂಡ ಎಲ್ಲರೂ ತುಂಬ ಕೆಳಗಿದೆ ಕೆಳಗಿದೆ, ಹೋಗ್ತಾ ಇದೆ, ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಹೌದು.
ಏನು ಅನಿಸುತ್ತೆ ನಿಮಗೆ?
ದನಗಳ ರೇಟು ಬಹಳ ದುಬಾರಿಯಾಗಿದೆ. ಒಂದು ಕೆಳಗಡೆ ಹೋಗೋಕೆ ಕಾರಣ ಸಣ್ಣ ಪುಟ್ಟ ರೈತರು ಈ ಗೋಪ್ರಾಣಿಗಳನ್ನ ಪ್ರೀತಿಯಿಂದ ಸಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಓಕೆ, ಯಾಕೆ ಆ ಥರ?
ಯಾಕೆ ಆ ಥರ ಅಂದ್ರೆ ಹಳ್ಳಿಕಾರು ವಂಶ ಸಂತತಿ ನಶಿಸಿ ಹೋಯ್ತಾ ಇದೆ ಒಂದು.
ಓಕೆ,
ಎರಡನೇದಾಗಿ ಇದಕ್ಕೆ ಆರೈಕೆ ಮಾಡುವಂತಹ ತಿಂಡಿ ತಿನಿಸುಗಳು ಬಹಳ ದುಬಾರಿ ಬೆಲೆಗೆ ಹೋಗ್ಬಿಟ್ಟವೆ.
ಗಗನಕ್ಕೆ ಮೆಟ್ಟವೆ.
ಅದರಿಂದ ರೈತನಿಗೆ ಸಾಕೊಳ್ಳೋಕ್ಕೂ ಆಗಲ್ಲ, ಸುಮ್ಮನೆ ಇರೋಕ್ಕೂ ಆಗಲ್ಲ ಅಂತ ಪರಿಸ್ಥಿತಿಗೆ ಹೋಗ್ಬಿಟ್ಟ.
ಓಕೆ ಓಕೆ, ಇವಾಗ ಚುಂಚನಕಟ್ಟೆ ಜಾತ್ರೆ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯಿತು ನಿಮ್ಮಲ್ಲಿ?
1ನೇ ತಾರೀಕಲ್ಲಿ ಸ್ಟಾರ್ಟ್ ಆಗಿದ್ದು, ಈಗ 3 ದಿವಸ ಆಗದೆ.
1ನೇ ತಾರೀಕಲ್ಲಿ. ಅಂದರೆ ಸಪ್ಲಮ್ಮ ಇದು ಎರಡು ಒಟ್ಟೊಟ್ಟಿಗೆ ಬಿದ್ದಿದೆ,
ಎರಡು ಈ ಸಲ ಒಂದೇ ಸಲಕ್ಕೆ ಬಿದ್ದಿರೋ ದೇಶದಿಂದ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗದೆ.
ಡಿಮ್ಯಾಂಡ್ ಕಡಿಮೆ ಆಗಿದೆ. ಸೊ ಹೇಗೆ ಅನಿಸುತ್ತೆ ವ್ಯಾಪಾರದ ವಹಿವಾಟು?
ವ್ಯಾಪಾರದ ವಹಿವಾಟು ಯಾವಾಗಲೂ ಒಳ್ಳೆ ದನಕ್ಕೆ, ಒಳ್ಳೆ ಗೋವುಗಳಿಗೆ ಯಾವಾಗಲೂ ಅತ್ಯುತ್ತಮವಾದ ಬೆಲೆ ಇದ್ದೇ ಇರುತ್ತೆ.
ಓಕೆ,
ಅದರಂತ ಯಾರೂ ಕಂಡಮತ ಮಾಡೋಕ್ಕಾಗಲ್ಲ. 10 ವರ್ಷಕ್ಕೂ ಈ ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಬಹಳ ಅಜಗಜಾಂತರ ಇದೆ.
ಅಜಗಜಾಂತರ ಇದೆ.
ಅಜಗಜಾಂತರ.
ಓಕೆ, ಇವಾಗ ನಿಮ್ಮವು ಎಷ್ಟು ಜೊತೆಗಳಿದೆ ಟೋಟಲ್ಲು?
ನಮ್ಮ ಇಲ್ಲಿ 3 ಜೊತೆ ಇದೆ.
3 ಜೊತೆ. ಓಕೆ, ಇವಾಗ ನೀವು ಇದನ್ನು 120 ತನಕ ಕೂಟ ಮಾಡ್ತಿದ್ದೀರಾ ಅಥವಾ ಜೊತೆನೇ ನೀವು ಯಾರ ಹತ್ರನಾರ ಇಟ್ಕೊತಿದ್ದೀರಾ?
ಇಲ್ಲ, ನಾವು 120ನೂ ತಂದಿದೀವಿ, ಜೊತೆನೂ ಕೂಟ ಮಾಡಿಕೊಟ್ಟಿದೀವಿ.
ಓಕೆ, ನೀವು ಯಾವ ಕಡೆ ನೀವು ಜಾಸ್ತಿ ದನಗಳನ್ನು ಪರ್ಚೇಸ್ ಮಾಡೋದು?
ಇವೆಲ್ಲ ಜೊತೆಲೇ ಕೂಟ ಮಾಡಿಕೊಟ್ಟಿರೋದು. ನಾವು ಜಾಸ್ತಿ ರಾಮನಗರ, ಮಂಡ್ಯ, ಒಳ್ಳೆ ದನ ಎಲ್ಲಿ ಸಿಗುತ್ತೆ ಅಲ್ಲಿ ಬರ್ತೀವಿ.
ಎಲ್ಲ ಕಡೆಗೂ ಹೋಗಿ ಬರ್ತೀರಾ?
ಅಂತ ಇಂಥ ನಗರನೇ ಪ್ರದೇಶನ ಆಗ್ಬೇಕು ಅನ್ನೋದೇನಿಲ್ಲ.
ಓಕೆ,
ಕ್ವಾಲಿಟಿ ಉತ್ತಮವಾಗಿರತಕ್ಕಂಥ ರಾಸುಗಳು ಎಲ್ಲಿ ಸಿಗುತ್ತೆ ಅಲ್ಲಿಗೆ ಪ್ರಯಾಣ ಮಾಡ್ತೀವಿ.
ಅಲ್ಲಿ ಪ್ರಯಾಣ ಮಾಡ್ತೀರಾ. ಎಲ್ಲರನ್ನೂ ಕೇಳ್ತಾ ಇದ್ದೀನಿ ಅಣ್ಣ, ಜಾತ್ರೆ ಯಾಕೆ ಡಲ್ ಆಗಿದೆ, ಏನು ಸಮಸ್ಯೆಗಳು, ಇಲ್ಲಿನ ಸವಲತ್ತುಗಳಿಲ್ವಾ, ಅಥವಾ ಬರ್ತಕ್ಕಂಥ ಹೊರಗಡೆಯಿಂದ ಬರ್ತಕ್ಕಂಥ ದೇಶೀಯ ಗಿರಾಕಿಗಳಿಲ್ವಾ, ಏನಾಗ್ತಿದೆ ಅಂತ ಕೇಳ್ತಂದರೆ ಅವ್ರು ಅದಕ್ಕೆಲ್ಲರೂ ಉತ್ತರ ಕೊಡ್ತಾ ಇರೋದೇನೆಂದರೆ, ಯಾರೇ ಬಂದರೂ ಬೆಲೆ ಹೆಚ್ಚು ಅಂತಂತ ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಏನು ಕಾರಣ ಇರ್ಬೋದು?
ಇದಕ್ಕೆ ಕಾರಣ ಏನೂ ಇಲ್ಲ. ಯಾವಾಗಲೂ ಬಸವಪ್ಪನ ಮೆರೆಸ್ತೀನಿ ಅನ್ನೋರು ಮೆರೆಸೇ ಮೆರೆಸ್ತಾರೆ, ಆದ್ರೆ ಸುಳ್ಳುಗಳು ಜಾಸ್ತಿ ಆಗ್ಬಿಟ್ಟವೆ.
ಅಂದರೆ ಸೋಷಿಯಲ್ ಮೀಡಿಯಾಯಿಂದನೇ ಜಾಸ್ತಿ ಆಗಿದೆ.
ಹೌದು, ಈ ಸೋಶಿಯಲ್ ಮೀಡಿಯಾ ಒಳ್ಳೇದಕ್ಕೂ ಬಳಸ್ಕೋತಾರೆ, ಕೆಟ್ಟದಕ್ಕೂ ಬಳಸ್ಕೋತಾರೆ. ಆದ್ರೆ ಅದನ್ನ ಒಳ್ಳೇದಾಗಿ ತಕೊಂಡು ಗೋ ರಕ್ಷಣೆ ಮಾಡೋದಕ್ಕೆ ಉಪಯೋಗಿಸ್ಕೊಂಡಾಗ ಮಾತ್ರ ವ್ಯಾಲ್ಯೂಬಲ್ ಇರ್ತದೆ, ಒಂದು ಮಹತ್ವ ಇರ್ತದೆ.
ಓಕೆ,
ಈಗ 15 ಲಕ್ಷಕ್ಕೋ 20 ಲಕ್ಷಕ್ಕೋ ನಾನು ಕೊಟ್ಟಿದ್ದೀನಿ ಅನ್ನೋದು ಒಳಗಡೆ ಏನೋ ಕೈ ವ್ಯವಹಾರ ಜನಕ್ಕೆ ಗೊತ್ತಿಲ್ದಂಗೆ ಮಾಡ್ಕೊಳ್ಳೋದು, ಇದೆಲ್ಲ ದಸಿಂದ ಈ ಗೋಗಳಿಗೆ ಸಣ್ಣ ಪುಟ್ಟ ರೈತರು ಕಟ್ಕೊಳಕ್ಕಾಗಲ್ಲ. ಆದ್ರೂ ಅವರು ಸುಮ್ಮನಿರಕ್ಕಾಗಲ್ಲ ಅಂತ ಪರಿಸ್ಥಿತಿಗೆ ಹೋಗೋದು.
ಅಂದರೆ ಇವಾಗ ನಿಮ್ಮ ಲೆಕ್ಕದಲ್ಲಿ 5 ಲಕ್ಷಕ್ಕೆ ತಂದ್ಬಿಟ್ಟು 10 ಲಕ್ಷ ನಾನು ಹೇಳಿದ್ದೀನಿ, ಬಂದು ಜಾತ್ರೆ ಒಳಗಡೆ 3 ಲಕ್ಷಕ್ಕೆ 4 ಲಕ್ಷಕ್ಕೆ ಮಾರೋಕ್ಕಾಗಲ್ಲ, ಮಾರಿದ್ರೆ ಯಾಕೆ ಇಷ್ಟು ಕಮ್ಮಿ ಕೊಟ್ಟೆ ಅಂತ ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ.
ಹೌದು ಹೌದು, ಇದು ಮೂಲಭೂತ ಸಮಸ್ಯೆ.
ಇದು ಅವರ ಸಮಸ್ಯೆಗಳು. ಹಾಗಾದರೆ ಇವತ್ತು ನಮ್ಮ ರೈತರು 3 ಜಾತ್ರೆಯಲ್ಲಿ ನೋವು ಅನುಭವಿಸಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ
ಈ ತರ ದಂಧೆ ವ್ಯವಹಾರ.
ದಂಧೆ ವ್ಯವಹಾರ, ಒಳಗಡೆ ಒಂದು ವ್ಯವಹಾರ, ಹೊರಗಡೆ ಒಂದು ವ್ಯವಹಾರ.
ಹೌದು ಹೌದು,
ಅಂದರೆ ಮುಖವಾಡ ಹಾಕೊಂಡು ಒಂಥರ, ಮುಖ ಬಿಚ್ಚಿ ಒಂಥರ.
ಅದೇನು ಮಾಡಂಗಿಲ್ಲ.
ಅಂದರೆ ಅದೆಲ್ಲ ಮೂಲ ಕಾರಣ ಏನು ಅಂದರೆ ನಮ್ಮ ಸೋಷಿಯಲ್ ಮೀಡಿಯಾಯಿಂದನೇ ಆಗ್ತಾ ಇರೋದು ಇವಾಗ
ಹೌದು, ಏನೋ ಒಂದು ಮಾಡಕ್ ಹೋಗಿ ಏನೋ ಒಂದು ಅಡ್ವರ್ಟ್ ಮಾಡ್ಕೊಂಡು ತಿರ್ಗಾ ವಿಚಿತ್ರ ಹಸ್ಕೊಳ್ಳೋದು ಅಷ್ಟೇ.
ಆ ಥರ. ಓಕೆ, ಇವಾಗ ಈ ವರ್ಷ ಜಾತ್ರೆ ನಡೀತಿದೆಯಲ್ವಾ, ಎಷ್ಟು ಪರ್ಸೆಂಟೇಜು ಅಟ್ಲೀಸ್ಟ್ ಜಾತ್ರೆಯಲ್ಲಿ ದನ ಖಾಲಿ ಆಗ್ತಾ ಇರ್ಬೋದು?
ಏನೊಂದು 20ರಿಂದ 30% ಆಗ್ಬೋದು.
ಅಂದರೆ ಪ್ರತಿ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ 50-50ನೇ ಕಮ್ಮಿ ಇದೆ,
ಒಂದು 20ರಿಂದ ಇಷ್ಟು ಸಲ ಎಲ್ಲ ಒಂದು 30ರಿಂದ 40% ಆಗೋದು, ಈಗ ಒಂದು 10% ಡೌನ್ ಆಯ್ತು, ಹಾಗೆ ಆಗುತ್ತೆ.
10% ಡೌನ್ ಆಗಿದೆ. ಓಕೆ, ಈಗ ಇಷ್ಟು ರಾಶಿಗಳನ್ನೆಲ್ಲ ಇಟ್ಕೊಂಡಿದ್ದೀರಲ್ವಾ, ಇದರಲ್ಲೆಲ್ಲ ವ್ಯವಸಾಯ ಮಾಡ್ತೀರಾ ನೀವು?
ಮಾಡಲೇಬೇಕು. ವ್ಯವಸಾಯ ಮಾಡೋದಕ್ಕೆ ಗೋವುಗಳಿರೋದು. ವ್ಯವಸಾಯ ಮಾಡೋದ್ಮೇಲೆ ಗೋವುಗಳು ಯಾಕೆ
ಅಲ್ಲ, ನೀವು ವ್ಯವಸಾಯಕ್ಕೆ ಬಳಸ್ತಿದ್ದೀರಾ?
ಬಳಸಲೇಬೇಕು, ಬಳಸ್ಕೊಳ್ಳೇಬೇಕು.
ಓಕೆ,
ನಾನೊಬ್ಬ ರೈತಾಗಿ ವ್ಯವಸಾಯ ಮಾಡಲಿಲ್ಲ ಅಂದ್ರೆ ಗೋವುಗಳು ಯಾಕೆ?
ಆ ಥರ ಅಲ್ಲ. ಯಾಕೆ ಅಂತಂದರೆ ಚಪ್ರ ಹಾಕಿ ಸಾಮಾನ ಹಾಕಿದ ತಕ್ಷಣ, ಮನೆಗೆ ಶೋಕಿ ದನ ಕಟ್ಟಿದ ತಕ್ಷಣ ಜಳ್ಳೋಟು ಒಯ್ದು ಮಲಗಿಸೋದು ಅಂದರೆ ಅಲ್ಲಿಗೆ ಮುಗಿದೋಯ್ತು. ಏ ಇಲ್ಲ, ನಾನು ಹೆಗಲ ಮೇಲೆ ನೊಗ ಮಡಗಲ್ಲ ಅಂತಾರೆ.
ಅದು ತಪ್ಪೋದು. ಅದು ಆ ಥರ ನಾನು ಒಪ್ಪಲ್ಲ. ಇದು ಮನೇಲಿ ಮಕ್ಕಳು ಸಾಕ್ಬಿಟ್ಟು ಮದುವೆ ಮಾಡಾಕ ದುಡ್ಡು ಯಾಕೆ ಖರ್ಚು ಮಾಡ್ತೀರಿ ಅಂದ್ರೆ, 18 ವರ್ಷ ಸಾಕಿದೀವಿ ಬುದ್ಧಿ, ಒಂದಿನ ನಾವು ಮದುವೆ ಮಾಡೋದು, ಊರಿಗೆಲ್ಲ ಊಟ ಹಾಕ್ಸ್ತೀವಿ, ಒಳ್ಳೆ ಹೂನಾರ ಹಾಕ್ಸ್ತೀವಿ, ಒಳ್ಳೆ ಬಟ್ಟೆ ತಂದು ಹಾಕ್ತೀವಿ, ಆ ಥರ ಇದು.
ಆ ಥರ ಆ ಥರ ಅಂದರೆ ನಾವು ಯಾವತ್ತೂ ಗೋವುಗಳನ್ನು ನಾವು ಮೊದಲು ಹೆಂಗೆ ಬಳಸ್ಕೊಂತಿದ್ವೋ ಹಂಗೆ ವ್ಯವಸಾಯಕ್ಕೆ ಬಳಸ್ದಾಗಲೇ ನಾವು ಚೆನ್ನಾಗಿರ್ತೀವಿ ಅಂತ.
ಹಾ, ಮತ್ತೆ ಬಳಸ್ಲೇಬೇಕು, ಬಳಸ್ಲೇಬೇಕು. ಮಕ್ಕಳನ್ನ ಯಾವ ರೀತಿ ಸಾಕಿರ್ತೀವಿ ಅದೇ ರೀತಿ ಸಾಕಿದೀವಿ ನಾವು.
ಓಕೆ
ಇವತ್ತು ಒಂದಿನಾರು 4 ದಿನ ನಾವು ಖುಷಿ ಪಡಿಸ್ಲಿಲ್ಲ ಅಂದ್ರೆ ನಮ್ಮ ಲೈಫ್ ಯಾಕೆ?
ಓಕೆ, ಈಗ ಇದರಲ್ಲೆಲ್ಲ ವ್ಯವಸಾಯ ಮಾಡಿದಿರಲ್ವಾ, ಯಾರಾದರೂ ರೈತರುಗಳು ಬಂದು ತೊಗೊಂಡೋಗ್ತೀನಿ ಅಂದರೆ ಕೊಡ್ತೀರಾ?
ಹೌದು, ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರು?
91 64 20 92 16.
91 64 20 92 16. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಇವರ ಮೊಬೈಲ್ ನಂಬರು. ಇವ್ರ ಹತ್ರ ಇರ್ತಕ್ಕಂಥ ದನಗಳನ್ನು ಎಲ್ಲವನ್ನು ಆಲ್ಮೋಸ್ಟ್ ಅಲ್ಲೂ ನೈಟ್ ಹೊತ್ತಲ್ಲಿ ವಾಕಿಂಗ್ ಬಿಡೋಕ್ಕಾಗಲ್ಲ. ಯಾಕೆಂದರೆ ನನ್ನ ವೀಡಿಯೋಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ತೀರ, 99% ವಾಕಿಂಗ್ ಬಿಟ್ಟು ಪ್ರತಿಯೊಂದು ಸುಳಿಗಳ ವಿಚಾರದಲ್ಲಿ ಎಲ್ಲ ವಿಚಾರನೂ ನಾನು ನೋಡ್ಬಿಟ್ಟೆ ಹೇಳಿರ್ತೀನಿ. ಜಾತ್ರೆಗಳಿಗೆ ಬಂದಾಗ ಸುಳಿಗಳ ವಿಚಾರನ ತುಂಬ ಡೀಪಾಗಿ ನೋಡ್ಬಿಟ್ಟು ಹೇಳಿರ್ತೀನಿ. ಎತ್ತನ್ನ ವಾಕ್ ಬಿಡೋಕ್ಕಲ್ಲ, ಆಲ್ಮೋಸ್ಟ್ ಅಲ್ಲಿ ಬಿಡೋಕ್ಕಾದಂಥ ಸಂದರ್ಭಗಳಲ್ಲಿ ಬಿಟ್ಟಿರ್ತೀನಿ. ಸ್ವಾಮಿಗಳೇ, ಈಗ ನಾನು ನಿಮ್ಮಲ್ಲಿ ಕೇಳ್ತೀನಿ, ಈಗ ನಿಮ್ಮಲ್ಲಿ ಇರ್ತಕ್ಕಂಥ ದನಗಳಲ್ಲಿ ಬಲಗಡಿಕೆ ಸುಳಿ ಇರ್ತಕ್ಕಂಥ ದನ ಯಾವ್ದಾರು ಕಟ್ಕೊಂಡಿದ್ದೀರಾ?
ಹೇಳಿ. ಹೌದು, ಬಲಗಡೆ ಸುಳಿ ಇದೆ.
ಯಾವುದಕ್ಕಿದೆ
ಹೌದಲ್ಲಿದೆ, ಇಲ್ಲಿ
ಅಂದರೆ ಎರಡನೇ ದನಿಗೆ ಬಲಗಡಿಕೆ ಬಲಗಡಿಕೆ, ಅದು ಬಿಟ್ಟರೆ ಬೇರೆ ಯಾವುದೇ ತಪ್ಪಾಗಲಿ ಇನ್ನೊಂದಾಗಲಿ ಇಲ್ಲ.
ಇಲ್ಲಿ ಬಲದ ಕಡೆ ಸುಳಿ ಇದೆ. ಹಾ, ಅದೇನ್ ತಪ್ಪೇನಿಲ್ವಲ್ಲ, ಅದೇನ್ ತಪ್ಪಿಲ್ಲ, ಇಲ್ಲ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದೊಂದು ದನಕ್ಕೆ ಬಲಗಡಿಕೆ ಗುಂಡಿಗೆ ಸುಳಿ ಇರೋದು ಬಿಟ್ಟರೆ ಬೇರೆ ಯಾವುದೇ ದನಗಳಿಗೆ ಸುಳಿ ಇಲ್ಲ.
ಹೌದು,
ಅವ್ರಿಗೆ ಕಾಲ್ ಮಾಡ್ಬೋದು, ಮಾತಾಡ್ಬೋದು. ಹಾಗೆ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ದಯವಿಟ್ಟು ಯಾರೂ ವೀಡಿಯೋನ ಪೂರ್ತಿಯಾಗಿ ನೋಡ್ದೇ ಮಧ್ಯ ಮಧ್ಯೆ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗಬೇಡಿ. ಯಾಕೆ ಅಂತಂದರೆ ನಮ್ಮ ರೈತರ ಮನೇಲಿ ಪ್ರತಿದಿನ ನಡೀತಕ್ಕಂಥ ಒಂದೊಂದು ಅವರ ನೋವುಗಳನ್ನು ನಾನು ಹಂಚ್ಕೊಳ್ತಾ ಹೋಗ್ತೀನಿ. ಅದೇ ರೀತಿಲಿ ಏನಕ್ಕೆ ನಾವು ಅಷ್ಟೊಂದು ಒಂದು ಇದನ್ನು ತೋರಿಸ್ತೀವಿ ಅಂತಂದರೆ, ಇವತ್ತು ನಮ್ಮ ರೈತರ ಮಕ್ಳುಗಳು ಇಷ್ಟೊಂದು ಜನ ನಿಂತಿದ್ದೀರಾ ಅಣ್ಣ. ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಮನೇಲಿ ನೀವು ಒಂದು ಜೊತೆ ಎತ್ತು ಸಾಕದೇ ಇದ್ರೂ ಪರವಾಗಿಲ್ಲ, ಮನೆಗೆ ಒಂದೇ ಒಂದು ನಾಟಿ ದನ ಸಾಕ್ರಿ. ಯಾಕೆಂದರೆ ನೀವು ಸಾಕೋ ಒಂದು ದನ ನಿಮ್ಮ ಇಡೀ ಫ್ಯಾಮಿಲಿನ ಸೆಕ್ಯೂರ್ ಮಾಡ್ಕೊಳ್ಳುತ್ತೆ, ಅದ್ರಲ್ಲಿ ಬರೋ ಹಾಲು ನಿಮ್ಗೆ ಅನುಕೂಲ ಕೊಡುತ್ತೆ. ಅದಷ್ಟಂತೂ ನಾನು ಹೇಳ್ಬೋದು. ದಯವಿಟ್ಟು ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಮನೇಲಿ ಒಂದೊಂದು ನಾಟಿ ದನ ಸಾಕಿ, ತುಂಬ ಒಂದು ಖುಷಿ ಆಗುತ್ತೆ ನಮಗೂ. ಯಾಕೆಂದರೆ ನೋಡಿ, ಇವತ್ತು ನಾವು ಒಂದು ವೀಡಿಯೋ ಮಾಡ್ತಿದ್ದೀವಿ ಅಂದರೆ ಎಷ್ಟು ಜನ ಆ ಪ್ರೀತಿ ತೋರಿಸ್ತಿರಲ್ಲ ಹಳ್ಳಿಕಾರ್ಗೆ, ಈ ಪ್ರೀತಿ ಎಲ್ಲರಿಗೂ ಸಿಗಲ್ಲ. ಎಷ್ಟೋ ಜನಕ್ಕೆ ಹುಲ್ಲಾಕೋ ಭಾಗ್ಯಗಳೇ ಇರೋದಿಲ್ಲ. ಅಂಥದ್ರಲ್ಲಿ ನಮಗೆ ಆ ಥರ ಸಿಕ್ಕಿದಾಗ ಒಂದು ಖುಷಿ ಪಡಬೇಕು. ಹಾಗೆ ಯಜಮಾನ್ರೆ, ಏನಾದರೂ ನಮ್ಮ ರೈತರಿಗೆ ಒಂದೆರಡು ಒಳ್ಳೆ ಮಾತು ಹೇಳ್ತೀನಿ ಅನ್ನೋದಾದರೆ ಕಡೆದಾಗಿ ಏನು ಹೇಳ್ಬೋದು ಇಷ್ಟಪಟ್ಟು?
ಹೇಳಿ. ನಮ್ಮ ರೈತರು ಯಾವಾಗ್ಲೂ ರೈತರಾಗೇ ಇರ್ತಾರೆ. ಆದ್ರೆ ಗೋವುಗಳನ್ನ ರಕ್ಷಣೆ ಮಾಡೋಂತಾರೆ ಅವರು. ಅವರು ಚಿಕ್ಕ ಪುಟ್ಟ ಗೋವುಗಳನ್ನ ತಂದು ರಕ್ಷಣೆ ಮಾಡಿದಾಗ ಮಾತ್ರ ಈ ತರ ಮೆರ್ಸೋದಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಗೋವಿನ ಸಂತತಿನೇ ಇಲ್ಲ ಅಂದ್ರೆ ನಾವೆಲ್ ಮೆರ್ಸಕ್ಕಾಗತ್ತೆ, ಇತರೆ ಜನ ಎಲ್ಲಿ ಮೆರ್ಸಕ್ಕಾಗತ್ತೆ?
ಹಾಗೆ
ಚಿಕ್ಕ ಮಕ್ಳು ಸಾಕಿದ್ರೆ ಅವ್ರ ಮದುವೆ ಮಾಡಕ್ಕಾಗೋದು, ಚಿಕ್ಕ ಮಕ್ಳೆಲ್ಲ ಅಂದ್ರೆ ಮದುವೆ ಎಲ್ಲಿ ಮಾಡ್ತೀರಾ?
ಆ ಥರ.
ಇದೇ ನೋಟ್ this point.
Okay, ತುಂಬ ಒಂದು ಖುಷಿ ಆಗುತ್ತೆ. ನಮ್ಮ ಜನ ದಯವಿಟ್ಟು ಇದನ್ನು ತಿಳ್ಕೋಬೇಕು. ಮುಂದಿನ ದಿನಗಳಲ್ಲಿ ಸುಮ್ಮನೆ ತೊಗೊಬಂದು ಅಲ್ಲೆಲ್ಲೋ ಇದಿದೆ ದುಡ್ಡಿದೆ ಅಂದ್ಬಿಟ್ಟು ತೊಗೊಂಬಂದು ಲಕ್ಷ ಲಕ್ಷ ಕೊಟ್ಟು ತಂದು ಕಟ್ಕೊಂಡು ಅದನ್ನು ಮಾರೋಕ್ಕಾಗ್ದಿರ ತಿರ್ಗಾ ತಂದಿರೋರಿಗೆ ವಾಪಸ್ ಕೊಡೋ ಥರ ಹೋಗೋದು, ಆ ಥರ ಎಲ್ಲ ದಯವಿಟ್ಟು ಮಾಡಬೇಡಿ. ಸಣ್ಣ ಕರುವಿಂದ ಕಟ್ಟಿ ಅಟ್ಲೀಸ್ಟ್ ನೀವು ಮನೇಲಿ ಬೆಳೆಸಿದ್ರೆ ಮುಂದೆ ನಿಮಗೆ ಇನ್ನೂ ಒಂದು ಖುಷಿ ಸಿಗುತ್ತೆ. ತಡೆಯಪ್ಪ, ನಾನು ಈ ಥರ ಸಣ್ಣದ್ರಿಂದ ಮೇಲೆ ಕತ್ತಾ ಇದ್ದೀನಿ ಅಂತ ಆ ಥರ ಒಂದು ಖುಷಿ ಆಗುತ್ತೆ. ಓಕೆ ಯಜಮಾನ್ರೆ, thank you.
Thank you.